ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ
I think the girls with their nails done now.
Hi friends, ನಾನು ನಿಮ್ಮ ಕೊಡಗಿನ Praveen triple seven moto vlog. ನಾನು ಮೋಸ್ಟ್ಲಿ ನನ್ನ ಹಳೆ ವೀಡಿಯೋಗಳನ್ನ ನೀವು ನೋಡಿರ್ತೀರಿ ಫ್ರೆಂಡ್ಸ್. ಈಗ ಮೋಟೋ ಬ್ಲಾಗ್ ಹಾಕ್ತಾ ಇದ್ದೀನಿ ನಾನು, ಮೋಟೋ ಬ್ಲಾಗ್ ವೀಡಿಯೋ ಮಾಡ್ತಾಯಿದ್ದೀನಿ. ಈಗ ಏನಂದರೆ ಏನಿಲ್ಲ, ಇವತ್ತು ಗಜನ ಸರ್ವಿಸ್ಗೆ ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಗಜನ್ದು second service, first service video ಮಾಡಿದೆ ಫ್ರೆಂಡ್ಸ್ ನಾನು. ಆ ವಿಡಿಯೋ ಫೋ ಸ್ವಲ್ಪ ಫೋನ್ ಪ್ರಾಬ್ಲಮಿಂದ ಆ ವಿಡಿಯೋ ಹೋಗಿದೆ. ಈಗೇನು ಮಾಡ್ತೀನಿ ಅಂದರೆ ಇದ್ರದ್ದು ಸೆಕೆಂಡ್ ಸರ್ವಿಸ್ ವಿತ್ ಇದಕ್ಕೆ ತುಂಬ ಇನ್ನೂ ಕೆಲಸ ಇದೆ ಗಜನ್ಗೆ. ಗಜನ್ಗೆ ಇನ್ನು ತುಂಬ ಏನೇನೋ ಸಿಸ್ಟಮ್ ಆ್ಯಡ್ ಮಾಡೋಕ್ಕಿದೆ. ಅದು ಏನೇನು ಸಿಸ್ಟಮ್ ಆ್ಯಡ್ ಮಾಡ್ತೀನಿ ಅಂತ ನಿಮ್ಗೆ ಏನು ಮಾಡ್ತೀನಿ ಅಲ್ಲಿ ವೀಡಿಯೋದಲ್ಲಿ ನಾನು ನಿಮ್ಗೆ ಕೊಡ್ತೀನಿ, ಹೇಳ್ಕೊಡ್ತೀನಿ. ಮಾಡ್ತಾ ಇರೋದು ಫ್ರೆಂಡ್ಸ್. ಈಗ ಏನಂದರೆ ಈಗ ನನ್ನ ಗಜನ್ಗೆ ಸರ್ವಿಸ್ ಕೊಡಬೇಕು. ಸರ್ವಿಸ್ ಕೊಟ್ಟು ನೋಡೋಣ ಅಲ್ಲಿ ಏನಾಗುತ್ತೆ ಅಂತ. ಪಿರಿಯಾಪಟ್ಟಣ ಮಳೆ ಬೇರೆ ಹೊಡಿಯಾಗಿದೆ. ಆದಷ್ಟು ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಆಮೇಲೆ ನಿಮಗೆ ಅಲ್ಲಿ ಶೋರೂಮ್ಗೆ ಹೋಗ್ಬಿಟ್ಟು ಏನು ಮಾಡ್ತೀನಿ, ವೀಡಿಯೋನ ಮಾಡ್ತೀನಿ. ವೀಡಿಯೋ ನೋಡ್ತಾ ಇರಿ, ನೋಡೋದಲ್ಲ ನೀವು ವೀಡಿಯೋ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡೋದಿಲ್ಲ ಫ್ರೆಂಡ್ಸ್. ಮೈನು ನೀವು ವೀಡಿಯೋ ನೋಡ್ತಾನೆ ಏನು ಮಾಡಿ, ಸಬ್ಸ್ಕ್ರೈಬ್ ಅನ್ನೋದು ಮಾಡಿ, ಓಕೆನಾ? ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರಾ ಅಷ್ಟು ನಮಗೇನಿದೆ ತುಂಬ ಯೂಸ್ ಇದೆ ಫ್ರೆಂಡ್ಸ್, ಓಕೆನಾ? ಹಾಂ, ನೋಡ್ತಾಯಿರಿ, ನನ್ನ ಚಾನಲು ನೋಡ್ತಾಯಿರಿ, ಜೊತೆಗೆ ನನ್ನ ಫ್ರೆಂಡು ಪುನೀತ್ ಚಾನಲು ನೋಡ್ತಾಯಿರಿ. ಏಕೆಂದರೆ ಅವನ ಚಾನಲ್ಲು ನಾನು ಇರ್ತೀನಿ. ಆದರೆ ನನ್ನ ಚಾನಲ್ ಇವತ್ತು ಅವರು ಬರ್ತಾಯಿದ್ರು, ಅವರು ಸ್ವಲ್ಪ ಕಂಪ್ಯೂಟರ್ ಎಕ್ಸಾಮಿಂದ ಅವರು ಸ್ವಲ್ಪ ಹೊರಗೆ ಹೋಗಿದ್ದಾರೆ. ಪರವಾಗಿಲ್ಲ, ನಾನು ಒಬ್ಬನೇ ಈಗ ಹೋಗ್ತಾ ಇದ್ದೀನಿ. ಏನಕ್ಕೋಸ್ಕರ ಇಲ್ಲಾಂದರೆ ಆ ಹೋದ ಸರ್ವೀಸಲ್ಲಿ ಪುನಿಯವರು ಇದ್ದರು ಜೊತೆಗೆ. ಈ ಸರ್ವಿಸ್ಗೆ ನಾನು ಒಬ್ಬನೇ ಹೋಗ್ತಾ ಇದ್ದೀನಿ. ನೋಡೋಣ ಅಲ್ಲಿ ಹೋಗೇನ, ಮಳೆ ಹೊಡೆಯೋ ಮೂಮೆಂಟಲ್ಲಿದೆ ನಮ್ಮೂರಲ್ಲಿ. ನೋಡೋಣ ಯಾವ ಥರ ಅಂತ ಗೊತ್ತಿಲ್ಲ. ನೋಡೋಣ ಫ್ರೆಂಡ್ಸ್, ಅಲ್ಲಿ ಹೋಗ್ಬಿಟ್ಟು ಆಮೇಲೆ ನಿಮ್ಗೆ ಏನು ಮಾಡ್ತೀನಿ ನಾನು ಸಿಗ್ತೀನಿ. Okay, bye, take care. ಎಲ್ಲರೂ ವೀಡಿಯೋ ನೋಡಿ, ವೀಡಿಯೋ ನೋಡಿಕೊಂಡು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಕೊಡಗಿನಲ್ಲಿ ಎಷ್ಟು ಜನ ಮೋಟೋ ಬ್ಲಾಗರ್ ಇದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಆದರೆ ನಾನು ಈಗಾಗಿ ಸ್ಟಾರ್ಟ್ ಮಾಡಿರೋ ಕಾರಣದಿಂದ ನಾನು ನಮ್ಮ ಸ್ಕೂಟರ್ನಲ್ಲಿ ಮೋಟೋ ಬ್ಲಾಗ್ ಮಾಡೋಣ ಅಂತ. ಮುಂದೆ ಹೋಯ್ತಾ ಹೋಯ್ತಾ ನೋಡೋಣ, ಮುಂದೆ ಗಾಡಿಗಳಿದೆ. ಇನ್ನು ಮೋಸ್ಟ್ಲಿ ನನ್ನ ಗಾಡಿದು ಫಸ್ಟ್ ಇದ್ರ ಬಗ್ಗೆ ಹೇಳಿದ್ದೆ ನಾನು, ಆ ಗಾಡಿ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಕೊಡ್ತೀನಿ ಅಂತ. ಆದರೆ ಆ ಗಾಡಿ ಕ್ರೇಜ್ ಇದೆ, ಆದರೆ ನಮ್ಗೆ ಏನಾಗಿಲ್ಲ ಅಂದ್ರೆ ಗಾಡಿ ಸಿಕ್ಕಿಲ್ಲ ಆ ಗಾಡಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ. ನೋಡೋಣ, ನಾನು ಇದರಲ್ಲಿ ವಿಡಿಯೋ ಮಾಡ್ತಾನೆ ನಿಮಗೆ ನೆಕ್ಸ್ಟ್ ಗಾಡಿ ಆದರೆ ನಾನು ಆದಷ್ಟು ಅದನ್ನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ನೋಡ್ತಾ ಇರಿ ಪ್ರವೀಣ್ ಟ್ರಿಪಲ್ ಸೆವೆನ್ ಪ್ರವೀಣ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಆದಷ್ಟು ಫ್ರೆಂಡ್ಸ್ಗಳಿಗೆ. ಓಕೆ ಬೈ, ಹೋಗೋಣ. ನಾವೇನು ಮಾಡೋಣ ಈಗ ಪ್ರಿಯಪಟ್ಟಣಕ್ಕೆ ಏನು ಮಾಡೋಣ, ಹೋಗೋಣ.
ಇಲ್ಲಿಂದ ಹೊರಟೆ, ಇಲ್ಲಿಂದ ಹೊರಡ್ತಾ ಇದೆ. ಆಮೇಲೆ ಏನಂದರೆ ನನ್ನ ಸ್ವಲ್ಪ ಗಾಡೀಲಿ ಎರಡು ಟೈರ್ ಎರಡು ವೀಲಲ್ಲಿ ಸ್ವಲ್ಪ ಏರ್ ಕಡಿಮೆ ಇತ್ತು. ಅದಕ್ಕೆ ನಾನು ಬಂಕಿಗೆ ಹೋಗ್ಬೇಕೀಗ. ಬಂಕಿಗೆ ಹೋಗಿ ಅಲ್ಲಿ ಹೋಗಿ ಏರ್ ಹೊಡಿಸ್ಕೋಬೇಕು. ಹಾಗೆ ಹೋಯ್ತು ಏನು ಮಾಡೋಣ, ನಾನು ನಿಮಗೆ ಬಂಕಲ್ಲಿ ಮೀಟ್ ಆಯ್ತೀನಿ, ಬನ್ನಿ. ಬಂಕಲ್ಲಿ ಸಿಗೋಣ, ಏಕೆಂದರೆ ಬಂಕಲ್ಲಿ ಆಮೇಲೆ ಸಿಕ್ಬಿಟ್ಟು ಆಮೇಲೆ ಮಾತಾಡೋಣ ಬನ್ನಿ. ಅಲ್ಲಿಂದ ಬಂದೆ ಬಂಕಿಗೆ. ಬಂಕಲ್ಲಿ ಒಂಚೂರು ಏರ್ ಹೊಡಿಸ್ಬೇಕಿತ್ತು ನನಗೆ. ಹಂಗೆ ಏನು ಮಾಡಿದೆ, ಏರ್ ಅನ್ನೋದು ಹೊಡ್ಸ್ಕೊಂಡೆ. ಅಲ್ಲಿಂದ ಏರ್ ಹೊಡಿಸ್ಕೊಂಡು ಆಮೇಲೆ ನಾನು ಹೊರಟೆ.
ಪಿರಿಯಾಪಟ್ಟಣ ರೋಡಲ್ಲಿದ್ದೀವಿ, ಪಿರಿಯಾಪಟ್ಟಣ ರೋಡಿಗೆ ತಲುಪಿದ್ದೀವಿ ಫ್ರೆಂಡ್ಸ್ ಈಗ ನಾವು. ಎಲ್ಲರಿಗೂ ಏನು ಹೇಳ್ತೀರಂದರೆ, ಎಲ್ಲರೂ ಅಷ್ಟೇ ಗಾಡಿ ಓಡಿಸಾಗ ಮೇಯ್ನ್ ನಮ್ಮ ಸೇಫ್ಟಿಯೇ ಮುಖ್ಯ. ಯಾಕೆಂದರೆ ಹೆಲ್ಮೆಟೆಲ್ಲ ಹಾಕಬೇಕು, ಮತ್ತು ಡ್ರಿಂಕ್ ಮಾಡಿ ಗಾಡಿ ಓಡಿಸ್ಬೇಡಿ. ಯಾಕೆಂದರೆ ನಾನು ಬರುವಾಗ ಪೋಸ್ಟ್ ಚೆಕ್ ಪೋಸ್ಟಲ್ಲಿ ಹಿಡಿತಾಯಿದ್ರು ಗಾಡಿನ, ಅದಕ್ಕೋಸ್ಕರ ಹೇಳಿದ್ದು ನಿಮಗೆ, ನೋಡ್ಕೊಳ್ಳಿ, ನಿಮ್ಮ ಕೇರ್ಫುಲ್. ನಿಮಗೆ ಹೆಲ್ಮೆಟ್ ಹಾಕಿಲ್ಲ ಅಂದರೆ ನಿಮಗೆ ಪ್ರಾಬ್ಲಮ್. ಏನಕ್ಕೋಸ್ಕರ ನೀವು ಸುಮ್ಮನೆ ಹೆಲ್ಮೆಟ್ ಹಾಕದೆ ಓಡಾಡಿ ಅಲ್ಲಿ ಸುಮ್ಮನೆ ಫೈನ್ ಗೀನ್ ಹಾಕ್ಸ್ಕೊಂಡು ಯಾಕೆ ಬೇಕು? ಸುಮ್ಮನೆ ಗಾಡಿಗೋಸ್ಕರ ಮೂರು ನಾಲ್ಕು ತಿಂಗಳು ಕಾಯಬೇಕು. ಸುಮ್ಮನೆ ಸೇಫ್ಟಿ, ನಮ್ಮ ಸೇಫ್ಟಿ ನಮಗೆ ಮುಖ್ಯ. ಹೆಲ್ಮೆಟ್ ಹಾಕ್ಕೊಂಡು ಓಡಾಡ್ರಿ, ಮತ್ತು ಗಾಡಿ ಡ್ರಿಂಕಿಂಗ್ ಮಾಡಿ ಓಡಾಡಬೇಡ್ರಿ. ಯಾಕೆಂದರೆ ಗಾಡಿ ಚೆಕಿಂಗ್ ಮಾಡ್ತಾಯಿದ್ರು, ಪುಣ್ಯ ನಾನು ಹೆಲ್ಮೆಟ್ ಹಾಕಿದ್ದಕ್ಕೆ ನಂದು ಏನು ಚೆಕ್ ಮಾಡಿಲ್ಲ. ಡ್ರಿಂಕ್ ಮಾಡಿದಾರಂತ ಚೆಕ್ ಮಾಡಿದ್ರು ಹೊರತು ಇನ್ನೇನು ಚೆಕ್ ಮಾಡಿಲ್ಲ. ಯಾಕೆಂದರೆ ನಾನು ಡ್ರಿಂಕಿಂಗ್ ಮಾಡೋದಿಲ್ಲ. ಅದಕ್ಕೆ ನಿಮ್ಮ ಸೇಫ್ಟಿ ನಿಮಗೆ ಮುಖ್ಯ ತುಂಬ. ಯಾಕೆಂದರೆ ನೀವೆಷ್ಟು ಸೇಫ್ಟಿ ಮೇಂಟೈನ್ ಮಾಡ್ತೀರಿ ಎಷ್ಟು ಒಳ್ಳೆಯದು. ಅದೇ ನಮ್ಮ ಸೇಫ್ಟಿಲಿ ನಾವಿದ್ದರೆ ನಮಗೆ ಒಳ್ಳೆಯದು. ಏನಕ್ಕೋಸ್ಕರ ಅಂದರೆ ಈಗ ಬೆ ಅಕ್ಕಪಕ್ಕದಿಂದ ಬರೋ ಗಾಡಿ ನಮಗೆ ಹೊಡಿತಂದರೆ ತಪ್ಪು ನಮ್ಮದೇ ಇರುತ್ತೆ. ಏನಕ್ಕೋಸ್ಕರ ಅಂದರೆ ನಾವು ಡ್ರಿಂಕಿಂಗ್ ಮಾಡಿ ಗಾಡಿ ಓಡಿಸಿದ್ದೀವಿ ಅಂತ. ಅದಕ್ಕೆ ಫಸ್ಟು ನಾವು ನಮ್ಮ ರೂಲ್ಸ್ನ ಏನಿದೆ ಅದನ್ನು ಫಸ್ಟ್ ಆಫ್ ಆಲ್ ನಾವು ಫಾಲೋ ಮಾಡಿ. ನೋಡಿ ಫ್ರೆಂಡ್ಸ್, ಇದೆ ಅಲ್ಲಿ ಕಾಣ್ತಿದ್ದಲ್ಲ ಅದೇ ಪಿರಿಯಾಪಟ್ಟಣ ಬೋರ್ಡು ನೋಡಿ. ಈಗ ಆ ಕಡೆ ರೋಡು, ಆ ಕಡೆ ರೋಡಿಗೆ ಒಳಗೆ ಹೋಗಬೇಕು. ನಮ್ಮ ಶೋರೂಮ್ ಅಲ್ಲಿದೆ, ಯಮಹ ಶೋರೂಮು. ಸರಿ ಬನ್ನಿ, ಅಲ್ಲಿ ಹೋಗಿ ನಿಮಗೆ ಮೀಟ್ ಮಾಡೋಣ.
ಇಲ್ಲಿಂದ ಬಂದಿದ್ದು ನಾವು ನಮ್ಮ ಯಮಹ ಶೋರೂಮ್ ಹತ್ರ.
Five minutes later.
ಶೋರೂಮ್ ಹತ್ರ ಬಂದ್ವಿ. ಶೋರೂಮ್ ಹತ್ರ ಬಂದು ಇಳಿ ಇಳಿದ್ವಿ. ಈ ಶೋರೂಮಲ್ಲಿ ಒಳ್ಳೊಳ್ಳೆ ಗಾಡಿಗಳು ಸಿಗುತ್ತೆ. ಇಲ್ಲಿ ವಿಸಿಟ್ ಮಾಡಿ ಬೇಕಾದ್ರೆ ನೋಡಿ ಬೇಕಾದ್ರೆ ಈ ಶೋರೂಮಲ್ಲಿ ನೀವು ಯಮಹ ಶೋರೂಮಲ್ಲಿ. ಇದು ಪ್ರೀಯಾಪಟ್ನ ಇಂಡಿಯನ್ ಆಯಿಲ್ ಪಕ್ಕದಲ್ಲಿರೋದು. ಗಜನ್ ಆಯಿಲು ಚೇಂಜ್ ಮಾಡ್ತಿದ್ರು ನೋಡಿ. ಆದರೆ ಏನಂದರೆ ಫಸ್ಟು ನಾವು ಆಯಿಲು ಫಸ್ಟ್ ಆಫ್ ಆಲ್ ಚೆನ್ನಾಗಿ ಚೇಂಜ್ ಮಾಡಬೇಕು. ಯಾಕೆಂದರೆ ಆಯಿಲು ಕಪ್ಪು ಹಿಡಿದ್ರೆ ಇಂಜಿನ್ಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಅಂದ್ಬಿಟ್ಟು ನಾನು ಬೇಗನೆ ಆಯಿಲ್ ಚೇಂಜ್ ಮಾಡಿಸ್ಕೊಂಡೆ. ಅಲ್ಲಿಂದ ನಾನು ಕಂಪ್ನಿಯಲ್ಲಿ ಹಾಕಿಸ್ಕೊಂಡೆ, ಯಾಕೆಂದರೆ ಕಂಪ್ನಿ ಆಯಿಲ್ ಬೆಟ್ರ್ ಇದೆ ಅಂತ ಅದಕ್ಕೆ ಹಾಕಿಸ್ಕೊಂಡೆ.
ಏನಂದರೆ ಈಗ ನನ್ನ ಬ್ಯಾಡ್ ಲಕ್ಕು, ಆಯಿಲ್ ಸರ್ವಿಸ್ ಆಯಿತು, ಏರ್ ಫಿಲ್ಟ್ರಲ್ಲಿ ಸ್ವಲ್ಪ ಧೂಳಿತ್ತು, ಅದನ್ನು ರೆಡಿ ಮಾಡಿಸ್ದೆ. ಆದರೆ ಏನು ಬ್ಯಾಡ್ ಲಕ್ ಅಂದರೆ ಗಾಡಿ ವಾಟ್ರ್ ಸರ್ವಿಸ್ ಆಗಿಲ್ಲ, ಕರೆಂಟ್ ಇಲ್ಲ, ಅದೊಂದೇ ಬ್ಯಾಡ್ ಲಕ್ಕು. ಈಗ ಸರ್ವಿಸ್ ಮುಗಿಸಿ ಹೋಯ್ತೀನಿ. ಆಯಿಲ್ ಸರ್ವಿಸೆಲ್ಲ ಆಗಿದೆ, ಎರಡು ಆಯಿಲು ಮುಗಿಸಿ ಹೋಯ್ತಾ ಇದ್ದೀನಿ. ನೋ ಇಲ್ಲೊಂದು ಹೆಲ್ಮೆಟ್ ಶಾಪು ಎಲ್ಲಿದೆ ಅಂತ ಗೊತ್ತಿಲ್ಲ, ನೋಡೋಣ. ಹೆಲ್ಮೆಟ್ ಶಾಪ್ ನೋಡಿ ಅಲ್ಲಿ ಹೋಗಿ ಒಂದು ಹೆಲ್ಮೆಟ್ ಯಾವ ಥರ ಇದೆ ಅಂತ ನೋಡಿಕೊಂಡು ಆಮೇಲೆ ಮೀಟ್ ಆಗೋಣ ಫ್ರೆಂಡ್ಸ್. ಈಗ ಹೋಯ್ತಾ ಇದ್ದೀನಿ ರಿಟರ್ನ್. ಆಯಿತು, ಸರ್ವಿಸ್ ಮುಗ್ದಿದೆ. ಸರಿ, ಆಮೇಲೆ ನಮ್ಮಲ್ಲಿ ಸಿಗೋಣ. ನೋಡ್ತಾ ಇರಿ ವಿಡಿಯೋ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ.
ಲಾಸ್ಟಲ್ಲೂ ನನಗೆ ಹೆಲ್ಮೆಟ್ ಸಿಕ್ಕಿಲ್ಲ. ಅದಕ್ಕೆ ನಾನೇನು ಮಾಡಿದೆ, ಮತ್ತೆ ವಾಪಸ್ ರಿಟರ್ನ್ ನಮ್ಮೂರಿಗೆ ಹೊರಟೆ. ಅಲ್ಲಿಗೆ ವೀಡಿಯೋ ಅಷ್ಟೇ.
ಅಷ್ಟೇ.